CM Siddaramaiah ನವರ ಪತ್ನಿಗೆ ಮೂಡ ಹಂಚಿಕೆ ಮಾಡಿರುವಂತಹ ಸೈಟ್ ವಿವಾದ ದಿನೇ ದಿನೇ ತೀವ್ರ ಸ್ವರೂಪಕ್ಕೆ ತಿರುಗ್ತಾ ಇದೆ. ಒಂದ್ ಕಡೆ ಬಿಜೆಪಿ ನಾಯಕರು ಪ್ರತಿಭಟನೆಯ ಹಾದಿ ಹಿಡಿದಿದ್ರೆ, ಮತ್ತೊಂದ್ ಕಡೆ ಸಿಎಂ ಆದಿಯಾಗಿ ಕಾಂಗ್ರೆಸ್ ನಾಯಕರೆಲ್ಲ ನಾವು ಹಗರಣ ಮಾಡಿಲ್ಲ, ಅಕಸ್ಮಾತ್ ಏನಾದ್ರೂ ಹಗರಣ ಆಗಿದ್ದಿದ್ರೆ ಅದನ್ನ ಅಧಿಕಾರಿಗಳು ಮಾಡಿರಬಹುದು ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇವತ್ತು ನಡೆದ ಜಟಾಪಟಿ ಏನೇನು ಬನ್ನಿ ತೋರಿಸ್ತೀವಿ.
ನಾವು 3 ಎಕರೆ 16 ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ.
ನಿಜವಾಗಿ ನೋಡಕ್ ಹೋದ್ರೆ ಈ ಜಮೀನೇ ಅಕ್ವೈರ್ ಆಗಿಲ್ಲ, ಡಿನೋಟಿಫೈ ಆಗೈತೆ.
ಈ 50-50 ಅಂತ ಇದ್ದೀರಿ, 50-50ನೇ ಕೊಡಿ ಅಂತ. ನಾವು ಇಂಥ ಕಡೆ ಕೊಡಿ ಅಂತ ಕೇಳಿದೀವ.
50-50 ಅನ್ನೋದೇ ದೊಡ್ಡ ಅಕ್ರಮ.
ಸೈಟು ಕೊಟ್ಟದ್ದು ಯಾವಾಗ? 2021ನೇ ಇಸ್ವಿ. ಯಾರು ಇದ್ರ ಅಧಿಕಾರದಲ್ಲಿದ್ರು?
ಮುಖ್ಯಮಂತ್ರಿಗಳೇ, ನೀವು ನಿಮ್ಮ ಪರಿಶುದ್ಧತೆಯನ್ನ ಸಾಬೀತುಪಡಿಸೋದಕ್ಕೆ ರಾಜೀನಾಮೆ ಕೊಡಿ.
ಯಾಕಪ್ಪ?
ನಿಮ್ಮ ಸರ್ಕಾರ ಭ್ರಷ್ಟ ಸರ್ಕಾರ ಅಲ್ಲ ಅನ್ನೋದನ್ನ ಸಾಬೀತುಪಡಿಸೋದಕ್ಕೆ ರಾಜೀನಾಮೆ ಕೊಡಿ.
ಯಾಕೆ ನಂದೇನ್ ಪಾತ್ರ ಇದೆ ಅಲ್ಲಿ? ರಾಜೀನಾಮೆ ಕೊಡೋದು ಯಾಕೆ?
ಮುಡಾ ಸೈಟ್ ಹಂಚಿಕೆ ಹಗರಣದಲ್ಲಿ CM Siddaramaiah ಶಾಮೀಲಾಗಿದ್ದಾರೆ ಅಂತ ಬಿಜೆಪಿಯವರು ಆರೋಪಗಳ ಸುರಿಮಳೆಯನ್ನೇ ಸುರಿಸ್ತಿದ್ದಾರೆ. ನಾವೇನೋ ಮಾಡಿಲ್ಲ, ಬಿಜೆಪಿ ಕಾಲದಲ್ಲಾಗಿದ್ದು ಅಂತ CM Siddaramaiah ಸೇರಿದಂತೆ ಕಾಂಗ್ರೆಸ್ ನಾಯಕರು ಕೌಂಟರ್ ಕೊಡ್ತಿದ್ದಾರೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಬಹುಕೋಟಿ ಹಗರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಿದೆ. ಮುಡಾ ಹಗರಣದಲ್ಲಿ ಸಿಎಂ ಕುಟುಂಬ ಭಾಗಿ ಎಂದ ಬಿಎಸ್ವೈ. ಸೈಟ್ ಹಂಚಿಕೆಯ 50-50 ಸ್ಕೀಮ್ ಅಕ್ರಮ ಎಂದ ಅಶೋಕ್. CM Siddaramaiah ಪತ್ನಿ ಪಾರ್ವತಿ ಅವರಿಗೆ ಮುಡಾದಿಂದ ಸೈಟ್ ಹಂಚಿಕೆ ವಿಚಾರವನ್ನ ಇಂದು ಮಾಜಿ ಸಿಎಂ ಬಿಎಸ್ವೈ ಬಿಜೆಪಿ ಕಾರ್ಯಕಾರಿಣಿಯಲ್ಲೇ ಪ್ರಸ್ತಾಪಿಸಿದ್ರು. ಹಗರಣದಲ್ಲಿ ಸಿಎಂ ಕುಟುಂಬದವರೇ ಭಾಗಿಯಾಗಿದ್ದಾರೆಂದು ಆರೋಪಿಸಿದ್ರು. ಇನ್ನೊಂದೆಡೆ ವಿಪಕ್ಷ ನಾಯಕ ಆರ್ ಅಶೋಕ್ ಸೈಟ್ ಹಂಚಿಕೆಗೆ ಮಾಡಿದ 50-50 ಅನುಪಾತವೇ ಅಕ್ರಮ ಅಂದ್ರು.
ಮೈಸೂರಿನಲ್ಲಿ ಮೂಡ ಹಗರಣ ಬಯಲಿಗೆ ಬಂದಿದೆ. ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬದವರೇ ಶಾಮೀಲಾಗಿರುವಂತಹದ್ದು, ಮುಖ್ಯಮಂತ್ರಿಗಳ ಕೈವಾಡ ಇರುವಂತಹದ್ದು, ಮುಖ್ಯಮಂತ್ರಿ ಕಣ್ಮುಂದೆ ಇದು ನಡೆದಿದೆ.
ಅಕ್ವೈರ್ ಆಗಿಲ್ಲ ಈ ಜಮೀನು. ನಿಜವಾಗಿ ನೋಡಕ್ ಹೋದ್ರೆ ಈ ಜಮೀನೇ ಅಕ್ವೈರ್ ಆಗಿಲ್ಲ, ಡಿನೋಟಿಫೈ ಆಗೈತೆ. ಮತ್ತೆ ಪ್ರತಿಷ್ಠಿತ ಜಮೀನ ಹೆಂಗೆ ಲೇಔಟ್ ಮಾಡ್ತಾರೆ? ಈ ಲೇಔಟ್ ಮಾಡಿದ್ಮೇಲೆ ಇಷ್ಟು ದಿನ ಅದನ್ನ ನೋಡ್ಕೊಂಡೆ ಹೆಂಗ್ ಬಿಟ್ಟಿದ್ರು? ಹೆಂಗ್ ಸಾಧ್ಯ? ಈ ಹಲವಾರು ಡೌಟ್ಗಳು, ಹಲವಾರು ಅನುಮಾನಗಳು ಇದರಲ್ಲಿ ಕಾಡ್ತಾ ಇದೆ. ಅದರಿಂದ 50-50 ಅನ್ನೋದೇ ದೊಡ್ಡ ಅಕ್ರಮ.
ಮುಖ್ಯಮಂತ್ರಿಗಳೇ, ನೀವು ನಿಮ್ಮ ಪರಿಶುದ್ಧತೆಯನ್ನ ಸಾಬೀತುಪಡಿಸೋದಕ್ಕೆ ರಾಜೀನಾಮೆ ಕೊಡಿ. ನಿಮ್ಮ ಸರ್ಕಾರ ಭ್ರಷ್ಟ ಸರ್ಕಾರ ಅಲ್ಲ ಅನ್ನೋದನ್ನ ಸಾಬೀತುಪಡಿಸೋದಕ್ಕೆ ರಾಜೀನಾಮೆ ಕೊಡಿ.
ಬಿಜೆಪಿ ನಾಯಕರಿಗೆ ಸಿಎಂ ರಾಜೀನಾಮೆಗೆ ಪಟ್ಟು ಹಿಡಿದ್ರೆ ಮೈಸೂರಿನಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಮೈಸೂರಿನ ಬಿಜೆಪಿ ಕಚೇರಿಯಿಂದ ಮುಡಾ ಕಚೇರಿಯವರೆಗೆ ಪ್ರತಿಭಟನಾ ರ್ಯಾಲಿ ನಡೆಸಿದ್ರು. ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದಾಗ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದರು. ಬಿಜೆಪಿ ಕಾಲದಲ್ಲೇ ಅಕ್ರಮ, ಕಮಲ ಕಲಿಗಳಿಗೆ ಸಿಎಂ ತಿರುಗೇಟು. ಅಸಲಿಗೆ ಈ ಹಗರಣದಲ್ಲಿ ಮುಡಾ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿರೋದು ಬಯಲಾಗಿದೆ. ಯಾಕಂದ್ರೆ ಮೈಸೂರು ಜಿಲ್ಲಾಧಿಕಾರಿ ಮುಡಾ ಆಯುಕ್ತರಿಗೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 15 ಬಾರಿ ಪತ್ರ ಬರೆದು don't care ಅಂದಿರೋದು ಗೊತ್ತಾಗಿದೆ. ಇದೀಗ ಪ್ರಕರಣಕ್ಕೆ CM Siddaramaiah ಟ್ವಿಸ್ಟ್ ಕೊಟ್ಟಿದ್ದಾರೆ. ಮುಡಾದಿಂದ ಕೊಟ್ಟಿರೋ ಎಲ್ಲ ಸೈಟ್ ಅಮಾನತ್ತಿನಲ್ಲಿ ಇಡಲಾಗಿದೆ ಎಂದಿದ್ದಾರೆ. ಅಷ್ಟೇ ಅಲ್ಲ, 50-50 ಅನುಪಾತ ತಂದಿದ್ದೇ ಬಿಜೆಪಿಯವರು ಅಂತ ಪ್ರತ್ಯಾರೋಪ ಮಾಡಿದ್ದಾರೆ.
ದುರುಪಯೋಗ ಆಗಿದೆ ಅಂತ ಆರೋಪ ಮಾಡಿದ್ದಾರೆ. ದುರುಪಯೋಗ ಆಗಿದೆಯೋ ಇಲ್ವೋ ಅಂತೇಳಿ ನೋಡೋಕ್ಕೆ ಎಂಕ್ವೈರಿ ಮಾಡ್ತಾ ಇದ್ದೀವಿ, ನಂಬರ್ 1. ನಂಬರ್ 2, ಎಲ್ಲ ಇದನ್ನ ಸೈಟ್ಗಳನ್ನ ಈಗ ಕೊಟ್ಟಿದ್ದೀವಲ್ಲ, ಮೂಡಾದಿಂದ ಕೊಟ್ಟಿದ್ದಾರಲ್ಲ, ಅವನ್ನ ಅಮಾನತ್ನಲ್ಲಿ ಇಟ್ಟಿದ್ದಾರೆ. Then where is the loss to the government? ಈ ಅವ್ರ ಯಾರ ಕಾಲದಲ್ಲಿ ಇವೆಲ್ಲ ಸೈಟ್ಗಳನ್ನು ಹಂಚಿಕೆ ಮಾಡಿದ್ರು, ಅವ್ರನ್ನೆಲ್ಲ ಟ್ರಾನ್ಸ್ಫರ್ ಮಾಡಿದ್ದೀವಿ. ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ. ಸೀನಿಯರ್ IAS officer ಕೈಲಿ ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ. ಎಲ್ಲನೂ CBI ಕೊಡಿ ಅಂತ ಯಾಕೆ ಕೇಳ್ತಾ ಇದ್ದಾರೆ? ಯಾಕ್ರಿ CBI ಕೊಡಿ ಅಂತ ಕೇಳ್ತೀವಿ? ನೀವು ಅವ್ರು ಹೇಳಿದ್ರು ಅಂತ ಕೇಳ್ತಾ ಇದ್ದೀರಿ. ಯಾಕೆ CBIಗೆ ಯಾಕೆ ಕೊಡಬೇಕು? ಯಾಕ್ರಿ ಕೊಡ್ಬೇಕು ಹೇಳಿಯಪ್ಪ? ಈಗ ಸೈಟು ಹಂಚಿ 50-50 ಜಮೀನು ಕೊಟ್ಟವರಿಗೆ 50% ಕೊಡಬೇಕು ಸೈಟ್ ಅಂತ ಯಾರು ಮಾಡಿದವರು? BJP ಅವ್ರ ಸರ್ಕಾರ.
ಮುಡಾದಿಂದಲೇ ನಮ್ಮ ಸೈಟ್ ಒತ್ತುವರಿ ಎಂದ ಸಿದ್ದರಾಮಯ್ಯ. ಬಿಜೆಪಿ ನಾಯಕರ ಆರೋಪಕ್ಕೆ ತಿರುಗೇಟು ಕೊಟ್ಟಿರೋ CM Siddaramaiah ಮತ್ತೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಮೈಸೂರಿನ ಕೆಸರೆ ಗ್ರಾಮದ ನಮ್ಮ ಜಮೀನನ್ನ ಮುಡಾದವರೇ ಒತ್ತುವರಿ ಮಾಡಿಕೊಂಡಿದ್ರು. ಅದಕ್ಕೆ ಪರಿಹಾರವಾಗಿ ಬೇರೆ ಕಡೆ ಸೈಟ್ ಕೊಟ್ಟಿದ್ದಾರೆ. ನಾವೇನು ಇದೇ ಸೈಟ್ ಕೊಡಿ ಅಂತ ಕೇಳಿಲ್ಲ. ಈಗ ನಮ್ಗೆ ಪರಿಹಾರ ಕೊಡ್ಲಿ, ಸೈಟ್ ತೆಗೆದುಕೊಳ್ಳಲಿ ಎಂದಿದ್ದಾರೆ.
ನಾವು 3 ಎಕರೆ 16 ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಬಿಟ್ಟಿದ್ದಾರೆ. ಸೈಟ್ ಮಾಡಿ ಇದನ್ನ ಹಂಚ್ಬಿಟ್ಟಿದ್ದಾರೆ. ನಮಗೆ ಕಂಪನ್ಸೇಷನ್ ಕೊಟ್ಬಿಡ್ಲಿ, ಸೈಟ್ ವಾಪಸ್ ತಗೊಂಡು. 3 ಎಕರೆ 16 ಗುಂಟೆಗೆ ಎಷ್ಟು ಕಾಂಪನ್ಸೇಷನ್ ಕೊಡಬೇಕು ಅದು ಕೊಟ್ಬಿಡ್ಲಿ. 60 ಕೋಟಿ ಆಗುತ್ತೆ. ಲ್ಯಾಂಡ್ ಲೂಸರ್ is different, ನಮ್ಮ ಕೇಸು ಡಿಫರೆಂಟ್. ನಮ್ಮದು 3 ಎಕರೆ 16 ಗುಂಟೆನ ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ ಅವರು, ಮೂಡಾದವರು ಇಲ್ಲಿಗಲ್ ಆಗಿ ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ. ಅವರೇ ಒಪ್ಕೊಂಡಿದ್ದಾರೆ, ಮೂಡ ಮೀಟಿಂಗ್ನಲ್ಲಿ ತಪ್ಪು ಮಾಡ್ಬಿಟ್ಟಿದೀವಿ ಅಂತ ಒಪ್ಕೊಂಡಿದ್ದಾರೆ. ಅದಕ್ಕೆ ಸೈಟ್ ಕೊಟ್ಟಿದ್ದಾರೆ. ನಾವು ಆಗ್ಲಿ ಆಯ್ತಪ್ಪ 50-50 ಅಂತ ಇದ್ದೀರಿ, 50-50ನೇ ಕೊಡಿ ಅಂತ. ನಾವು ಇಂಥ ಕಡೆ ಕೊಡಿ ಅಂತ ಕೇಳಿದೀವ?
ಇಂಥ ಕಡೆನೇ ಕೊಡಿ ಅಂತ ಕೇಳಿದೀವೇನ್ರಿ? ಈ ಸೈಟ್ ಕೊಟ್ಟದ್ದು ಯಾವಾಗ? 1921ನೇ ಅಲ್ಲ, 2021ನೇ ಇಸ್ವಿ. ಯಾರು ಇದ್ರ ಅಧಿಕಾರದಲ್ಲಿದ್ರು? ಯಾರೇ ಅಧಿಕಾರದಲ್ಲಿದ್ರು? ಬಿಜೆಪಿಯವರು. ಮತ್ತೆ ಅವರೇ ಕೊಟ್ಬಿಟ್ಟು ಅವರೇ ಇದು ಹೇಳಿದ್ರೆ?
ಸಂಪುಟ ಸಭೆಯಲ್ಲೂ ಮುಡಾ ಪ್ರಕರಣ ಪ್ರಸ್ತಾಪಿಸಿದ ಸಿಎಂ ಬಿಜೆಪಿಯವರನ್ನೇ ಎದುರಿಸಲು ಸಜ್ಜಾಗಿ ಎಂದು ಸಚಿವರಿಗೆ ಕರೆ. ಇವತ್ತು ನಡೆದ ಸಂಪುಟ ಸಭೆಯಲ್ಲೂ ಮುಡಾ ಪ್ರಕರಣದ ಬಗ್ಗೆ ಸಿಎಂ ಸಂಪುಟ ಸಹೋದ್ಯೋಗಿಗಳಿಗೆ ವಿವರಿಸಿದ್ದಾರೆ. ಹೀಗೆ ಹಂತ ಹಂತವಾಗಿ ಆಗಿರೋ ಘಟನೆಯನ್ನ ದಾಖಲೆ ಸಮೇತ ವಿವರಿಸಿದ್ದು, ನಾವೇನೂ ತಪ್ಪು ಮಾಡಿಲ್ಲ, ಬಿಜೆಪಿ ಆರೋಪಿಸುವಂತೆ ಯಾವುದೇ ಅಧಿಕಾರ ದುರುಪಯೋಗ ಆಗಿಲ್ಲ, ಬಿಜೆಪಿಯವರು ಸದನದಲ್ಲಿ ಇದನ್ನ ಪ್ರಸ್ತಾಪ ಮಾಡ್ತಾರೆ, ಸದನಕ್ಕೆ ಬರುವಾಗ ನೀವೆಲ್ಲ ಈ ವಿಷಯಗಳ ಬಗ್ಗೆ ರೆಡಿಯಾಗಿ ಬನ್ನಿ ಅಂತ ಸಿಎಂ ಹೇಳಿದ್ದಾರೆ. ಸಂಪುಟ ಸಭೆಯಲ್ಲಿ ಸಿಎಂ ಹೇಳಿದ್ದೇನೋ ತೋರಿಸ್ತೀವಿ ನೋಡಿ.
ನಮ್ಮ ಜಮೀನನ್ನೇ ಮೂಡಾ ಸಂಸ್ಥೆ ಒತ್ತುವರಿ ಮಾಡಿಕೊಂಡಿತ್ತು. ನಮ್ಮ ಜಮೀನಿನಂತೆ ಇತರ ಪ್ರಮುಖ ಸಂಸ್ಥೆಗಳ ಜಮೀನು ಒತ್ತುವರಿಯಾಗಿದೆ. ನಮಗೆ ಪರಿಹಾರ ರೂಪವಾಗಿ ಭೂಮಿಯನ್ನ ನೀಡಲಾಗಿದೆ. ನಾವೇನು ಇಂಥದ್ದೇ ಲೇಔಟ್ನಲ್ಲಿ ಭೂಮಿ ನೀಡಿ ಅಂತ ಕೋರಿಲ್ಲ. ನಾವು ಕಾನೂನಾತ್ಮಕ ಪ್ರಕ್ರಿಯೆಗಳನ್ನು ಸಂಪೂರ್ಣವಾಗಿ ಪಾಲಿಸಿದ್ದೇವೆ. ಬಿಜೆಪಿ ಆರೋಪಿಸುವಂತೆ ಯಾವುದೇ ಅಧಿಕಾರ ದುರುಪಯೋಗವಾಗಿಲ್ಲ. ಬಿಜೆಪಿ ಈ ಬಾರಿ ಸದನದಲ್ಲಿ ಮೂಡಾ ವಿಚಾರ ಮುಂದಿಟ್ಟು ಹೋರಾಡಲಿದೆ. ಹೀಗಾಗಿ ಮಂತ್ರಿಗಳಾದ ನಿಮಗೆಲ್ಲ ಈ ಬಗ್ಗೆ ಸ್ಪಷ್ಟತೆ ಕೊಡುತ್ತಿದ್ದೇನೆ. ಸದನಕ್ಕೆ ಬರುವಾಗ ನೀವೆಲ್ಲ ಈ ವಿಷಯಗಳ ಬಗ್ಗೆ ರೆಡಿಯಾಗಿ ಬನ್ನಿ.
ಹೀಗೆಂದು ಸಂಪುಟ ಸಹೋದ್ಯೋಗಿಗಳಿಗೆ CM Siddaramaiah ಹೇಳಿದ್ದಾರೆ. ಅಲ್ಲದೆ ವಾಲ್ಮೀಕಿ ನಿಗಮದ ಹಗರಣದ ಬಗ್ಗೆಯೂ ಸಿಎಂ ಮಾತನಾಡಿದ್ದಾರೆ.
ವಾಲ್ಮೀಕಿ ಹಗರಣದಲ್ಲಿ ನಮ್ಮದೇನು ಪಾತ್ರವಿಲ್ಲ. ಭ್ರಷ್ಟಾಚಾರವಾದರೆ ಅದನ್ನ ಸಮರ್ಥಿಸಿಕೊಳ್ಳುವ ಯಾವ ಇರಾದೆಯೂ ಇಲ್ಲ. ಈಗಾಗಲೇ ಪ್ರಕರಣವನ್ನ ಎಸ್ಐಟಿ ತನಿಖೆಗೆ ನೀಡಲಾಗಿದೆ. ಪ್ರಾಥಮಿಕ ತನಿಖೆಯಲ್ಲಿ ಯಾವುದೇ ಲೋಪದೋಷದ ಬಗ್ಗೆ ಮಾಹಿತಿ ಬಂದಿಲ್ಲ. ಈ ಬಾರಿಯ ಅಧಿವೇಶನದಲ್ಲಿ ನಾವು ಸಮರ್ಥವಾಗಿ ವಿಪಕ್ಷವನ್ನ ಎದುರಿಸೋಣ. ಎಲ್ಲಾ ಸಚಿವರು ಈ ಬಗ್ಗೆ ಸಂಪೂರ್ಣ ಅಧ್ಯಯನ ಮಾಡಿ ಸದನಕ್ಕೆ ಬನ್ನಿ.
ಹೀಗೆ ಮುಡಾ ಮತ್ತು ವಾಲ್ಮೀಕಿ ನಿಗಮದ ಹಗರಣದ ವಿಚಾರವಾಗಿ ಸಿಎಂ ಸಂಪುಟ ಸಹೋದ್ಯೋಗಿಗಳಿಗೆ ಎಲ್ಲವನ್ನೂ ಎದುರಿಸೋಕೆ ಸಜ್ಜಾಗಿ ಎಂದಿದ್ದಾರೆ. ಹೀಗಾಗಿ ಬಿಜೆಪಿ ಇನ್ಯಾವ ಅಸ್ತ್ರವನ್ನ ಹೂಡುತ್ತೆ ಅನ್ನೋದು ಕುತೂಹಲವಾಗಿದೆ. ಪ್ರಸನ್ನ ಗಾಂವ್ಕರ್ ಜೊತೆ ಈರಣ್ಣ ಬಸವ, TV9 Bengaluru.